ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಐ ಐ ಟಿ ಧಾರವಾಡ್ ಅಂದರೆ ನಿಮಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಈ ಒಂದು ಧಾರವಾಡಲ್ಲಿ ನಿಮಗೆ ಖಾಲಿ ಇರುವಂಥ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆಯನ್ನು ಪಕ ಪ್ರಕಟಿಸಿದ್ದಾರೆ. ಈ ಒಂದು ಅಧಿಸೂಚನೆಗೆ ಸಂಬಂಧಪಟ್ಟಂತೆ ಒಂದು ವಿದ್ಯಾರ್ಹತೆ, ವಯೋಮಿತಿ ಮತ್ತು ವೇತನ ಶ್ರೇಣಿ, ಅರ್ಜಿ ಶುಲ್ಕ ಈ ರೀತಿ ಮುಂತಾದ ಒಂದು ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ಒಂದು ನೇಮಕಾತಿ ಸಂಸ್ಥೆ ಬಂದು Indian Institute of Technology Dharwad ಅಂದರೆ ಐ ಐ ಟಿ ಧಾರವಾಡ ಅಂತ. ಇಲ್ಲಿ ಇರುವಂಥ ಒಂದು ಹುದ್ದೆಗಳ ಒಂದು ಸಂಖ್ಯೆ ಬಂದು ನಿಮಗೆ ಒಂದು ಹುದ್ದೆ ಆಗಿರುತ್ತೆ. ಆ ಒಂದು ಹುದ್ದೆ ಬಂದು ನಿಮಗೆ ಪ್ರಾಜೆಕ್ಟ್ ರಿಸರ್ಚ್ ಸೈಂಟಿಸ್ಟ್ ಅಂತ ಇದು ಒಂದು ಹುದ್ದೆ ಆಗಿರುತ್ತೆ. ಉದ್ಯೋಗ ಸ್ಥಳ ಬಂದು ನಿಮಗೆ ಆಲ್ ಇಂಡಿಯಾ ನಿಮಗೆ ಉದ್ಯೋಗ ಸ್ಥಳ ಸಿಗ್ತಾ ಇರುತ್ತೆ. ಹಾಗಾಗಿ ನೀವು ಈ ಒಂದು ಹುದ್ದೆಗೆ ನಿಮ್ಮ ಒಂದು ಶೈಕ್ಷಣಿಕ ಅರ್ಹತೆ ಏನಿರಬೇಕು, ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು ಅಂತಂದರೆ ನಿಮಗೆ ಐ ಐ ಟಿ ಧಾರವಾಡ ಒಂದು ಅಧಿಸೂಚನೆ ಏನಿದೆ ಆ ಅಧಿಸೂಚನೆಯ ಒಂದು ಪ್ರಕಾರವಾಗಿ ನಿಮಗೆ ಯಾವುದೇ ಮಾನ್ಯತೆ ಪಡೆದಂಥ ಒಂದು ಮಂಡಳಿ ಅಥವಾ ವಿಶ್ವವಿದ್ಯಾಲಯಗಳಿಂದ ಒಂದು ಪದವಿನ ಮಾಡಿರಬೇಕಾಗತ್ತೆ, ಅಂದರೆ ಡಿಗ್ರಿ ಮಾಡಿರಬೇಕಾಗತ್ತೆ, ಅಥವಾ ಒಂದು ಸ್ನಾತಕೋತ್ತರ ಪದವಿ ಅಂದರೆ ನಿಮಗೆ ಮಾಸ್ಟರ್ ಡಿಗ್ರಿ ಅಥವಾ ಪಿ ಎಚ್ ಡಿ ಮಾಡಿರಬೇಕಾಗತ್ತೆ, ಅಥವಾ ನಿಮಗೆ M Tech, M S C ಈ ಒಂದು ಅಧ್ಯಯನಗಳನ್ನ ನೀವು ಮಾಡಿರುವಂಥವ್ರು ಈ ಒಂದು ಹುದ್ದೆಗೆ ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಈ ಒಂದು ಹುದ್ದೆಗೆ ಒಂದು ನಿಮಗೆ ವೇತನ ಶ್ರೇಣಿ ಬಂದು ನಿಮಗೆ ಒಂದು ಪ್ರಾಜೆಕ್ಟ್ ರಿಸರ್ಚ್ ಸೈಂಟಿಸ್ಟ್ ಅಂತ ಒಂದು ಹುದ್ದೆ, ಇದಕ್ಕೆ ನಿಮಗೆ ಐವತ್ತಾರು ಸಾವಿರ ರೂಪಾಯಿಗಳು ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಈ ಒಂದು ಹುದ್ದೆಗೆ ನಿಮ್ಮ ಒಂದು ವಯಸ್ಸು ಎಷ್ಟಿರಬೇಕು ಅಂತಂದರೆ, ನಿಮ್ಮ ಒಂದು ಏಜ್ ರಿಲ್ಯಾಕ್ಸೇಷನ್ ಅಥವಾ ಏಜ್ ಲಿಮಿಟ್ ಎಷ್ಟು ಅಂತಂದರೆ ನಿಮಗೆ Indian Institute of Technology Dharwad ಈ ಒಂದು ಐ ಐ ಟಿ ಒಂದು ಧಾರವಾಡ ಒಂದು ಅಧಿಸೂಚನೆಯ ಪ್ರಕಾರ ನಿಮಗೆ ಗರಿಷ್ಠ ಮೂವತ್ತೈದು ವರ್ಷ ನಿಮಗೆ ಮೀರಿರಬಾರ್ದು. ಸೊ ಈ ಒಂದು ಮೂವತ್ತೈದು ವರ್ಷಗಳು ನಿಮಗೆ ಹೈಯೆಸ್ಟ್ ಆಗಿರುತ್ತೆ. ಅದಕ್ಕೆ ನಿಮಗೆ ಒಂದು ಯಾವುದೇ ರೀತಿಯಾದಂಥ ಒಂದು ಸಡಿಲಿಕೆಗಳು ಅಂದರೆ ಏಜ್ ರಿಲ್ಯಾಕ್ಸೇಷನ್ ಇರೋದಿಲ್ಲ. ನಿಮಗೆ ಹೈಯೆಸ್ಟ್ ಒಂದು ಏಜ್ ಬಂದು ಮೂವತ್ತೈದು ವರ್ಷ ಆಗಿರಬಾರ್ದು, ದಾಟಿರಬಾರ್ದು ಅಂತ. ನಿಮಗೆ ಇದಕ್ಕೆ ಯಾವ ಒಂದು ಈ ಒಂದು ಹುದ್ದೆಗೆ ಏನು ಅರ್ಜಿ ಸಲ್ಲಿಸ್ತಾ ಇದ್ದೀರಾ, ಹುದ್ದೆಗೆ ಏನು ಅರ್ಜಿ ಸಲ್ಲಿಸ್ತಾ ಇದ್ದೀರಾ, ಅರ್ಜಿಗೆ ಯಾವುದೇ ರೀತಿಯಾದಂಥ ಒಂದು ಅರ್ಜಿ ಶುಲ್ಕ ಏನಿದೆ, ಯಾವುದೇ ರೀತಿಯಾದಂಥ ಒಂದು ಅರ್ಜಿ ಶುಲ್ಕ ಇರೋದಿಲ್ಲ. ಎಲ್ಲರಿಗೂ ಸಹ ನೀವು ಅರ್ಜಿ ಸಲ್ಲಿಸುವಂಥವ್ರಿಗೆ ಎಲ್ಲರಿಗೂ ಉಚಿತವಾಗಿರುತ್ತೆ. ಇಲ್ಲಿ ನಿಮಗೆ ಪ್ರಮುಖವಾದಂಥ ದಿನಾಂಕಗಳು ಯಾವ್ಯಾವುದು ಅಂತಂದರೆ ನೀವು ನೋಡ್ಕೋಬೋದು. ಅರ್ಜಿ ಸಲ್ಲಿಸಿಗೆ ನಿಮಗೆ ಒಂದು ಪ್ರಾರಂಭದ ದಿನಾಂಕ ಬಂದು ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿರುತ್ತೆ. ಅರ್ಜಿ ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ ಬಂದು ಎಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಇದಿಷ್ಟು ನಿಮಗೆ ಒಂದು ಅರ್ಜಿ ಸಲ್ಲಿಸೋಕ್ಕೆ ಪ್ರಾರಂಭ ದಿನಾಂಕ ಮತ್ತು ಕೊನೆಯ ದಿನಾಂಕ ಆಗಿರುತ್ತೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಒಂದು ಅಧಿಕೃತ ವೆಬ್ಸೈಟ್ ಆದಂಥ I I T D H dot A C dot dot in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು. ಮತ್ತು ನೀವು ಈ ನಿಮ್ಮ ಒಂದು ಮ ನೋಟಿಫಿಕೇಷನ್ ಇದೆ, ಆ ನೋಟಿಫಿಕೇಷನ್ನ ಚೆಕ್ ಮಾಡ್ಕೋಬೋದು. ಮತ್ತು ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೂ ನಮ್ಮ P M A Kannada YouTube channel visit ಮಾಡ್ಬೋದು. ವಿಸಿಟ್ ಮಾಡಿ ನೀವು ಸಹ ಒಂದು ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು. ಬೇರೆ ಬೇರೆ ಜಾಬ್ಸ್ಗಳೇನಿದೆ ಆ ಜಾಬ್ಸ್ ಎಲ್ಲನೂ ಸಹ ನೀವು ತಿಳ್ಕೊಂಡು ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ನೋಡ್ಕೋಬೋದು. ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಒಂದು ಐ ಐ ಟಿ ಧಾರವಾಡ ಅಂತ ಏನಿದೆ, ಈ ಒಂದು I I T ಧಾರವಾಡದು ಎಜುಕೇಷನ್ ಇರುತ್ತೆ.
ಸೊ ಇಲ್ಲಿ ಬಂದು ನೀವು ನೋಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಇದಿಷ್ಟು ನಿಮಗೆ ಮಾಹಿತಿ ಆಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.